ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ Like ಮಾಡಿ.
ನಮಸ್ಕಾರ. ಬನ್ನಿ, ಇವತ್ತು ನಾವು ಜಗತ್ತಿನ ಅತೀ ದೊಡ್ಡ ಪ್ರಜಾಪ್ರಭುತ್ವದ ಬೆನ್ನೆಲುಬಾಗಿರುವ ಭಾರತ ಸಂವಿಧಾನದ ಬಗ್ಗೆ ಮಾತಾಡೋಣ. ಇದೊಂದು ಕೇವಲ ಕಾನೂನುಗಳ ಪುಸ್ತಕ ಅಲ್ಲ, ಇದು ನಮ್ಮ ದೇಶದ ಆತ್ಮ, ನಮ್ಮೆಲ್ಲರ ಆಶೋತ್ತರಗಳ ಪ್ರತಿಬಿಂಬ. ಮೊದಲಿಗೆ ಇದರ ಅಗಾಧತೆಯನ್ನ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಸಂವಿಧಾನದಲ್ಲಿ ಸುಮಾರು ನಾನೂರ ಎಪ್ಪತ್ತು ವಿಧಿಗಳಿವೆ, ಅಂದ್ರೆ ಆರ್ಟಿಕಲ್ಸ್. ಅಬ್ಬಾ, ಇದೇ ಕಾರಣಕ್ಕೆ ಇದು ಜಗತ್ತಿನಲ್ಲೇ ಅತಿ ಉದ್ದವಾದ ಲಿಖಿತ ಸಂವಿಧಾನ. ಅಂದ್ರೆ ಪ್ರತಿಯೊಂದು ಸಣ್ಣ ನಿಯಮವನ್ನು, ಪ್ರತಿಯೊಂದು ಹಕ್ಕನ್ನು ಇದರಲ್ಲಿ ಸ್ಪಷ್ಟವಾಗಿ ಬರೆದಿಡಲಾಗಿದೆ. ಈ ಎರಡು ದಿನಾಂಕಗಳು ನಮ್ಮ ಇತಿಹಾಸದಲ್ಲಿ ತುಂಬಾನೇ ಮುಖ್ಯ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ನಮ್ಮ ಸಂವಿಧಾನ ಸಭೆ ಇದನ್ನು ಅಂಗೀಕರಿಸಿತು ಮತ್ತು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಿಂದ ಇದು ಸಂಪೂರ್ಣವಾಗಿ ಜಾರಿಗೆ ಬಂದು ಭಾರತ ಒಂದು ಗಣರಾಜ್ಯವಾಯಿತು. ಹಾಗಾದ್ರೆ ಈ ಪಯಣದಲ್ಲಿ ನಾವು ಏನೆಲ್ಲ ನೋಡೋಣ ಬನ್ನಿ. ಸಂವಿಧಾನದ ರಚನೆಯಿಂದ ಹಿಡಿದು ಅದು ನಮ್ಮೆಲ್ಲರ ದಿನನಿತ್ಯದ ಬದುಕಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋವರೆಗೂ ಎಲ್ಲವನ್ನೂ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಮೊದಲನೇದಾಗಿ, ನಮ್ಮ ಸಂವಿಧಾನ ಒಂದು ಲಿಖಿತ ಸಂವಿಧಾನ ಅಂದ್ರೆ ಏನು? ಕೆಲವು ದೇಶಗಳಲ್ಲಿ ಸಂಪ್ರದಾಯಗಳ ಆಧಾರದ ಮೇಲೆ ಆಡಳಿತ ನಡೆಯುತ್ತೆ. ಆದ್ರೆ ನಮ್ಮಲ್ಲಿ ಹಾಗಲ್ಲ. ಪ್ರತಿಯೊಂದು ನಿಯಮ, ಅಧಿಕಾರ, ಹಕ್ಕು ಎಲ್ಲವನ್ನೂ ಸ್ಪಷ್ಟವಾಗಿ ಬರೆದಿಡ್ಲಾಗಿದೆ. ಯಾವುದೇ ಗೊಂದಲಕ್ಕೆ ಜಾಗ ಇಲ್ಲ. ಸರಿ, ಈ ಅಡಿಪಾಯದ ಮೇಲೆ ನಮ್ಮ ದೇಶದ ಆಧಾರ ಸ್ತಂಭಗಳು ನಿಂತಿವೆ. ಈ ತತ್ವಗಳೇ ನಮ್ಮ ದೇಶದ ಸ್ವರೂಪವನ್ನು ನಿರ್ಧಾರಿಸುತ್ತವೆ. ಇವುಗಳಿಲ್ಲದೆ ಭಾರತವನ್ನು ಊಹಿಸಿಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಇವುಗಳಲ್ಲಿ ಕೆಲವು ಮುಖ್ಯವಾದವುಗಳನ್ನು ನೋಡೋಣ. ಮೊದಲನೇದು ಸಾರ್ವಭೌಮತ್ವ. ಅಂದ್ರೆ ನಮ್ಮ ದೇಶದ ನಿರ್ಧಾರಗಳನ್ನ ನಾವೇ ತೆಗೆದುಕೊಳ್ತೇವೆ, ಬೇರೆ ಯಾರ ಹಸ್ತಕ್ಷೇಪವೂ ಇರೋದಿಲ್ಲ. ಆಮೇಲೆ ಧರ್ಮನಿರಪೇಕ್ಷತೆ, ಅಂದ್ರೆ ಸರ್ಕಾರಕ್ಕೆ ಎಲ್ಲಾ ಧರ್ಮಗಳು ಒಂದೇ, ಯಾವುದೇ ಒಂದು ಧರ್ಮಕ್ಕೆ ವಿಶೇಷ ಸ್ಥಾನಮಾನ ಇಲ್ಲ. ಇದರ ಜೊತೆಗೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದಂತಹ ಮೌಲ್ಯಗಳು ನಮ್ಮ ಸಂವಿಧಾನದ ಹೃದಯ ಭಾಗದಲ್ಲಿವೆ. ನಾವು ಭಾರತವನ್ನ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಕರಿತೀವಿ. ಇದರ ಅರ್ಥ ಏನು? ಪ್ರಜಾಸತ್ತಾತ್ಮಕ ಅಂದ್ರೆ ನಮ್ಮನ್ನ ಆಳುವವರನ್ನು ನಾವೇ ವೋಟ್ ಹಾಕಿ ಆಯ್ಕೆ ಮಾಡ್ತೀವಿ. ಸಿಂಪಲ್. ಇನ್ನು ಗಣರಾಜ್ಯ ಅಂದ್ರೆ ದೇಶದ ಮುಖ್ಯಸ್ಥರಾದ ರಾಷ್ಟ್ರಪತಿಗಳು ಕೂಡ ಚುನಾಯಿತರೇ ಹೊರತು ರಾಜರಂತೆ ವಂಶಪಾರಂಪರ್ಯವಾಗಿ ಬರುವುದಿಲ್ಲ. ಇಲ್ಲಿವರೆಗೂ ನಾವು ದೇಶದ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ಬಗ್ಗೆ ಮಾತಾಡೋಣ. ಅಂದ್ರೆ ಒಬ್ಬ ಪ್ರಜೆಯಾಗಿ ನಮಗೇನ್ ಸಿಗುತ್ತೆ ಮತ್ತು ನಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನ ನೋಡೋಣ. ನಮ್ಮ ಸಂವಿಧಾನ ಪ್ರತಿಯೊಬ್ಬ ನಾಗರಿಕನಿಗೂ ಆರು ಮೂಲಭೂತ ಹಕ್ಕುಗಳ ಗ್ಯಾರಂಟಿ ಕೊಡುತ್ತೆ. ಈ ಸಂಖ್ಯೆ ನೆನ್ಪಿರ್ಲಿ, ಆರು. ಇವು ನಮ್ಮ ಸ್ವಾತಂತ್ರ್ಯ ಮತ್ತು ಘನತೆಯ ರಕ್ಷಾ ಕವಚ ಇದ್ದ ಹಾಗೆ.
ಆ ಆರು ಹಕ್ಕುಗಳಲ್ಲಿ ಸಮಾನತೆಯ ಹಕ್ಕು, ನಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುವ ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಹೀಗೆ ಪ್ರತಿಯೊಂದು ಹಕ್ಕು ನಮ್ಮನ್ನ ಸರ್ಕಾರದ ಯಾವುದೇ ಅತಿಯಾದ ಅಧಿಕಾರದಿಂದ ರಕ್ಷಿಸುತ್ತೆ ಮತ್ತು ಒಂದು ಗೌರವಯುತವಾದ ಜೀವನ ನಡೆಸಲು ಸಹಾಯ ಮಾಡುತ್ತೆ. ಹಕ್ಕುಗಳ ಜೊತೆ ಜೊತೆಗೆ ರಾಜ್ಯನೀತಿ ನಿರ್ದೇಶಕ ತತ್ವಗಳು ಅಂತಾನೂ ಇದೆ. ಇವುಗಳನ್ನ ಕೋರ್ಟ್ನಲ್ಲಿ ಕೇಳೋಕಾಗಲ್ಲ, ಆದರೆ ದೇಶದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ತರಲು ಸರ್ಕಾರಕ್ಕೆ ಕೊಟ್ಟಿರುವ ಒಂದು ದೊಡ್ಡ ಟೂ do list ಇದ್ದ ಹಾಗೆ ಇದು. ನೋಡಿ, ಇಲ್ಲಿ ಒಂದು ಅದ್ಭುತವಾದ ಬ್ಯಾಲೆನ್ಸ್ ಇದೆ. ಹಕ್ಕುಗಳು ದೇಶ ನಮಗೆ ಕೊಡುವ ಭರವಸೆಗಳಾದ್ರೆ, ಕರ್ತವ್ಯಗಳು ನಾವು ದೇಶಕ್ಕೆ ಸಲ್ಲಿಸಬೇಕಾದ ಜವಾಬ್ದಾರಿಗಳು. ಇದು ಕೊಡೋದು ತೆಗೆದುಕೊಳ್ಳೋದು ಇದ್ದಾಗೆ ಅಲ್ವಾ? ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳು. ಸರಿ, ಈ ತತ್ವಗಳು ಹಕ್ಕುಗಳೆಲ್ಲ ಓಕೆ, ಆದ್ರೆ ಇಡೀ ದೇಶದ ಆಡಳಿತ ನಡೆಯೋದು ಹೇಗೆ? ಅದಕ್ಕೂ ನಮ್ಮ ಸಂವಿಧಾನದಲ್ಲಿ ಒಂದು ಪಕ್ಕಾ ಪ್ಲಾನ್ ಇದೆ. ಆ ಸರ್ಕಾರದ ಯಂತ್ರ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಭಾರತ ಒಂದು ಸಂಯುಕ್ತ ರಾಷ್ಟ್ರ. ಅಂದ್ರೆ ಅಧಿಕಾರವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಹಂಚಲಾಗಿದೆ. ಇದಕ್ಕಾಗಿ ಮೂರು ಲಿಸ್ಟ್ ಮಾಡಿದ್ದಾರೆ. ದೇಶದ ರಕ್ಷಣೆಯಂತಹ ವಿಷಯಗಳು ಕೇಂದ್ರದ ಕೈಯಲ್ಲಿದ್ರೆ, ಪೊಲೀಸ್ನಂತಹ ವಿಷಯಗಳು ರಾಜ್ಯದ ಕೈಯಲ್ಲಿರುತ್ತೆ. ಇನ್ನು ಶಿಕ್ಷಣದಂತಹ ಕೆಲವು ವಿಷಯಗಳ ಮೇಲೆ ಎರಡೂ ಸರ್ಕಾರಗಳು ಕಾನೂನು ಮಾಡಬಹುದು. ನಮ್ಮದು ಸಂಸದೀಯ ಮಾದರಿಯ ಸರ್ಕಾರ. ಇಲ್ಲಿ ಇಬ್ರು ಮುಖ್ಯಸ್ಥರಿರ್ತಾರೆ. ರಾಷ್ಟ್ರಪತಿಗಳು ದೇಶದ ಸಾಂಪ್ರದಾಯಿಕ ಮುಖ್ಯಸ್ಥರು, ಅಂದ್ರೆ ನಾಮಮಾತ್ರಕ್ಕೆ. ಆದರೆ ನಿಜವಾದ ಆಡಳಿತಾತ್ಮಕ ಪವರ್ ಇರೋದು ಪ್ರಧಾನಮಂತ್ರಿ ಮತ್ತು ಅವರ ಸಚಿವ ಸಂಪುಟದ ಕೈಯಲ್ಲಿ. ಇವೆಲ್ಲದರ ಮೇಲೆ ಕಣ್ಣಿಡೋಕೆ, ಎಲ್ಲರೂ ಸಂವಿಧಾನದ ಪ್ರಕಾರನೇ ನಡೀತಿದಾರಾ ಅಂತ ನೋಡೋಕೆ ಒಂದು ಸ್ವತಂತ್ರ ವ್ಯವಸ್ಥೆ ಬೇಕಲ್ವಾ? ಅದೇ ನಮ್ಮ ನ್ಯಾಯಾಂಗ. ಇದು ಸರ್ಕಾರದಿಂದ ಸಂಪೂರ್ಣವಾಗಿ ಸ್ವತಂತ್ರ. ಅದರಲ್ಲೂ ಸುಪ್ರೀಂ ಕೋರ್ಟ್ ನಮ್ಮ ಸಂವಿಧಾನದ ಅಂತಿಮ ರಕ್ಷಕ. ಕೊನೆಯದಾಗಿ, ನಮ್ಮ ಸಂವಿಧಾನ ಯಾಕೆ ಅಷ್ಟು ಸ್ಪೆಷಲ್ ಅಂದ್ರೆ, ಅದು ಕಲ್ಲಿನ ಮೇಲೆ ಕೆತ್ತಿದ ಶಾಸನ ಅಲ್ಲ. ಅದು ಕಾಲಕ್ಕೆ ತಕ್ಕ ಹಾಗೆ ಬದಲಾಗಬಲ್ಲ ಒಂದು ಜೀವಂತ ಡಾಕ್ಯುಮೆಂಟ್. ನಮ್ಮ ಸಂವಿಧಾನದಲ್ಲಿ ಒಂದು ಅದ್ಭುತವಾದ ಬ್ಯಾಲೆನ್ಸ್ ಇದೆ. ಕೆಲವು ಸಣ್ಣಪುಟ್ಟ ಬದಲಾವಣೆಗಳನ್ನ ಸಂಸತ್ತಿನಲ್ಲಿ ಸುಲಭವಾಗಿ ಮಾಡಬಹುದು. ಆದರೆ ಸಂವಿಧಾನದ ಮೂಲ ಆಶಯಗಳನ್ನ, ಅದರ ರಚನೆಯನ್ನ ಬದಲಾಯಿಸೋದು ಅಷ್ಟು ಸುಲಭವಲ್ಲ. ಅದಕ್ಕೆ ಬಹಳ ಕಠಿಣವಾದ ಪ್ರಕ್ರಿಯೆ ಇದೆ. ಕೆಲವು ದೇಶಗಳಲ್ಲಿ ರಾಜ್ಯಕ್ಕೆ ಬೇರೆ, ದೇಶಕ್ಕೆ ಬೇರೆ ಪೌರತ್ವ ಇರುತ್ತೆ. ಆದರೆ ನಮ್ಮಲ್ಲಿ ಹಾಗಲ್ಲ. ನಾವು ಯಾವುದೇ ರಾಜ್ಯದವರಾಗಿರಲಿ, ನಾವೆಲ್ಲರೂ ಭಾರತೀಯರು ಅನ್ನೋ ಒಂದೇ ಪೌರತ್ವವನ್ನು ಹೊಂದಿದ್ದೇವೆ. ಇದು ನಮ್ಮೆಲ್ಲರನ್ನೂ ಒಂದಾಗಿ ಹಿಡಿದಿಗುತ್ತೆ. ನಮ್ಮ ಸಂವಿಧಾನ ರಚನಾಕಾರರು ಎಷ್ಟು ಬುದ್ಧಿವಂತರಾಗಿದ್ರು ಅಂದ್ರೆ, ಅವರು ಇಡೀ ಜಗತ್ತನ್ನೇ ಜಾಲಾಡಿ ಬೇರೆ ಬೇರೆ ದೇಶಗಳ ಸಂವಿಧಾನಗಳಿಂದ ಅತ್ಯುತ್ತಮ ಐಡಿಯಾಗಳನ್ನ ತಂದು ಅವುಗಳನ್ನ ನಮ್ಮ ದೇಶದ ಪರಿಸ್ಥಿತಿಗೆ ತಕ್ಕ ಹಾಗೆ ಅಳವಡಿಸ್ಕೊಂಡ್ರು. ಸೊ ಕೊನೆಯದಾಗಿ ಹೇಳೋದಾದ್ರೆ, ಈ ಮಾತುಗಳು ನಿಜಕ್ಕೂ ನಮ್ಮ ಸಂವಿಧಾನದ ಆತ್ಮವನ್ನೇ ಹಿಡಿದಿಡುತ್ತೆ. ಇದು ಕೇವಲ ಕಾನೂನುಗಳ ಸಂಗ್ರಹವಲ್ಲ, ಇದು ಭಾರತದ ಜನರ ಆಶಯಗಳ ಒಂದು ಜೀವಂತ ಪ್ರತಿಬಿಂಬ.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ. ನಾವು ಚರ್ಚಿಸಿದ ಇಷ್ಟೆಲ್ಲ ಅದ್ಭುತ ಲಕ್ಷಣಗಳಲ್ಲಿ ಇವತ್ತಿನ ದಿನಗಳಲ್ಲಿ ನಮ್ಮ ದೇಶಕ್ಕೆ ಅತ್ಯಂತ ಮುಖ್ಯವಾದದ್ದು, ಅತ್ಯಂತ ಪ್ರಸ್ತುತವಾದದ್ದು ಯಾವುದು ಅಂತ ನಿಮಗನ್ಸುತ್ತೆ? ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.